ಕೆನಡಾದಲ್ಲಿ ನಡೆಯಲಿರುವ G7 ಶೃಂಗಸಭೆಗೆ ಭಾರತಕ್ಕೆ ಕೇವಲ ಒಂದು ವಾರ ಮುಂಚಿತವಾಗಿ ಆಹ್ವಾನ ನೀಡಲಾಗಿರೋದು ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೆನಡಾದ ಹೊಸ ಪ್ರಧಾನಿ ಮಾರ್ಕ್ ಕಾರ್ನಿ ಅವರು ಜೂನ್ 6, 2025ರಂದು ದೂರವಾಣಿ ಕರೆ ಮಾಡಿ ಆಹ್ವಾನ ನೀಡಿದ್ದು, ಇದು ಭಾರತದ ಜಾಗತಿಕ ರಾಜತಾಂತ್ರಿಕ ಸ್ಥಾನಮಾನದ ಬಗ್ಗೆನೇ ಗಂಭೀರವಾಗಿ ಯೋಚಿಸುವಂತೆ ಮಾಡಿದೆ. ಮೆಕ್ಸಿಕೋ, ಆಸ್ಟ್ರೇಲಿಯಾ ಮತ್ತು ಉಕ್ರೇನ್ನಂತಹ ದೇಶಗಳಿಗೆ ಮೇ ತಿಂಗಳ ಆರಂಭದಲ್ಲೇ ಆಹ್ವಾನಗಳು ತಲುಪಿದ್ವು. ಆದರೆ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ಅಂತ ಹೇಳಿಕೊಳ್ಳುವ ಮತ್ತು ವಿಶ್ವಗುರು ಅಂತ ಬಿಂಬಿಸಿಕೊಳ್ಳುತ್ತಿರುವ ಭಾರತಕ್ಕೆ ಕೊನೆ ಕ್ಷಣದಲ್ಲಿ ಆಹ್ವಾನ ನೀಡಲಾಗಿದೆ. ಜಾಗತಿಕ ವೇದಿಕೆಗಳಲ್ಲಿ ಭಾರತದ ನಿಜವಾದ ಪ್ರಭಾವದ ಕೊರತೆಯನ್ನು ತೋರಿಸ್ತಾ ಇದೆಯಾ? ಈ ತಡವಾದ ಆಹ್ವಾನ ಕೇವಲ ಒಂದು ಔಪಚಾರಿಕತೆಯೇ ಹೊರತು ಭಾರತದ ಪಾಲ್ಗೊಳ್ಳುವಿಕೆಗೆ ನಿಜವಾದ ಮಹತ್ವವಿಲ್ಲವೇ ಅನ್ನೋ ಅನುಮಾನವನ್ನ ಹುಟ್ಟುಹಾಕತ್ತೆ. ಭಾರತದ ರಾಜತಾಂತ್ರಿಕ ಮಹತ್ವಾಕಾಂಕ್ಷೆಗಳಿಗೆ ಇದು ದೊಡ್ಡ ಹಿನ್ನಡೆಯೇ ಅನ್ನೋ ಪ್ರಶ್ನೆ ಈಗ ವಿಶ್ಲೇಷಕರನ್ನ ಕಾಡ್ತಾ ಇದೆ. G7 ಶೃಂಗಸಭೆಗೆ ಆತಿಥೇಯ ರಾಷ್ಟ್ರಗಳು ಸಾಮಾನ್ಯವಾಗಿ ಸದಸ್ಯರಲ್ಲದ ಕೆಲವು ಪ್ರಮುಖ ದೇಶಗಳನ್ನ ವಿಶೇಷ ಆಹ್ವಾನಿತರಾಗಿ ಕರೆಯೋದು ವಾಡಿಕೆ. ಇದು ಜಾಗತಿಕ ವಿಷಯಗಳ ಕುರಿತು ವ್ಯಾಪಕ ಚರ್ಚೆಗೆ ಅವಕಾಶ ಮಾಡಿಕೊಡತ್ತೆ. ಆದರೆ ಈ ಬಾರಿ ಆಹ್ವಾನಗಳ ಪ್ರಕ್ರಿಯೆಯಲ್ಲಿ ಭಾರೀ ವಿಳಂಬ ಕಂಡು ಬಂದಿರೋದು ಭಾರತದ ಪಾಲ್ಗೊಳ್ಳುವಿಕೆಯ ಸ್ವರೂಪದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಕೆನಡಾದ ಹೊಸ ಪ್ರಧಾನಿ ಮಾರ್ಕ್ ಕಾರ್ನಿ ಅವರು ಏಪ್ರಿಲ್ 29, 2025ರಂದು ಅಧಿಕಾರ ವಹಿಸಿಕೊಂಡಿದ್ದರೂ ಕೂಡ ಪ್ರಮುಖ ಅಂತಾರಾಷ್ಟ್ರೀಯ ಶೃಂಗಸಭೆಗೆ ಆಹ್ವಾನಗಳನ್ನು ಕಳಿಸುವಲ್ಲಿ ಇಷ್ಟು ವಿಳಂಬ ಯಾಕೆ? ಇದು ಕೆನಡಾದ ಆಡಳಿತ ವ್ಯವಸ್ಥೆಯ ದೋಷವೇ ಅಥವಾ ಭಾರತವನ್ನ ಕಡಿಮೆ ಅಂದಾಜು ಮಾಡಿದ ಕೆನಡಾದ ರಾಜತಾಂತ್ರಿಕ ನಡೆನ? ಸಾಮಾನ್ಯವಾಗಿ ಇಂತಹ ಮಹತ್ವದ ಆಹ್ವಾನಗಳು ತಿಂಗಳುಗಳ ಮುಂಚಿತವಾಗಿಯೇ ಹೋಗುತ್ತೆ. ಇದು ಆಹ್ವಾನಿತ ದೇಶಕ್ಕೆ ಸೂಕ್ತ ಸಿದ್ಧತೆ ಮತ್ತು ಇತರೆ ದ್ವಿಪಕ್ಷೀಯ ಸಭೆಗಳನ್ನು ಆಯೋಜಿಸಲು ಸಮಯ ನೀಡುತ್ತೆ. ಆದರೆ ಕೇವಲ ಒಂದು ವಾರದಲ್ಲಿ ಸಿದ್ಧತೆ ನಡೆಸಿ ಪ್ರಮುಖ ಅಂತಾರಾಷ್ಟ್ರೀಯ ಸಭೆಗೆ ಹಾಜರಾಗುವುದು ಎಷ್ಟು ಸಮರ್ಥನೀಯ? ಭಾರತ ಕೆನಡಾ ಸಂಬಂಧಗಳು ಇತ್ತೀಚಿನ ಕೆಲವು ವರ್ಷಗಳಿಂದ ತೀವ್ರವಾಗಿ ಹದಗೆಡ್ತಿರೋದು ಈ ವಿಳಂಬಕ್ಕೆ ಪ್ರಮುಖ ಕಾರಣ ಅಂತ ಹೇಳಲಾಗುತ್ತೆ. ಖಲಿಸ್ತಾನಿ ವಿಚಾರ, ವಿಶೇಷವಾಗಿ ಕೆನಡಾದಲ್ಲಿ ಖಲಿಸ್ತಾನಿ ಪ್ರತ್ಯೇಕತಾವಾದಿ ಚಟುವಟಿಕೆಗಳಿಗೆ ಕೆನಡಾ ಸರ್ಕಾರ ನೀಡ್ತಿರುವ ಆಶ್ರಯ ಮತ್ತು ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯಂತಹ ಪ್ರಕರಣಗಳು ಎರಡೂ ದೇಶಗಳ ನಡುವೆ ತೀವ್ರ ರಾಜತಾಂತ್ರಿಕ ಬಿಕ್ಕಟ್ಟನ್ನು ಸೃಷ್ಟಿ ಮಾಡಿದ್ವು. ರಾಜತಾಂತ್ರಿಕರ ವಜಾ, ವೀಸಾ ಸೇವೆಗಳ ತಾತ್ಕಾಲಿಕ ಸ್ಥಗಿತ ಮತ್ತು ಉಭಯ ದೇಶಗಳ ಉಪ ಹೈಕಮಿಷನರ್ಗಳ ವಜಾ ಇವೆಲ್ಲವೂ ಸಂಬಂಧಗಳು ಎಷ್ಟು ಹದಗೆಟ್ಟಿದ್ವು ಅನ್ನೋದಕ್ಕೆ ಸಾಕ್ಷಿ. ಈ ಹಿನ್ನೆಲೆಯಲ್ಲಿ G7 ಆಹ್ವಾನವನ್ನ ಒಂದು ರಾಜತಾಂತ್ರಿಕ ಸಾಧನವಾಗಿ ಸಂಬಂಧಗಳನ್ನ ಸರಿಪಡಿಸೋಕೆ ಬಳಸಿದ್ರೆ ಅದನ್ನ ಇನ್ನಷ್ಟು ಮುಂಚಿತವಾಗಿಯೇ ಮಾಡಬಹುದಿತ್ತು. ಹೊಸ ಪ್ರಧಾನಿ ಅಧಿಕಾರಕ್ಕೆ ಬಂದ ನಂತರ ಸಂಬಂಧಗಳನ್ನ ಸುಧಾರಿಸುವ ಪ್ರಯತ್ನವಾಗಿ ಈ ಆಹ್ವಾನ ನೀಡಲಾಗಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆಯಾದ್ರೂ ಈ ಪ್ರಯತ್ನದಲ್ಲಿನ ವಿಳಂಬ ಗಂಭೀರ ರಾಜತಾಂತ್ರಿಕ ಹಿನ್ನಡೆಯನ್ನ ಸೂಚಿಸುತ್ತೆ. ಪ್ರಧಾನಿ ಕಾರ್ನಿ ಅವರು ಆಹ್ವಾನವನ್ನ ಸಮರ್ಥಿಸಿಕೊಳ್ಳೋಕೆ ಭಾರತ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ಅಂತ ಹೇಳಬೇಕಾಯಿತು. ಇದು ಆಹ್ವಾನದ ಹಿಂದೆ ಬಲವಾದ ರಾಜತಾಂತ್ರಿಕ ಇಚ್ಛಾಶಕ್ತಿಗಿಂತ ಹೆಚ್ಚಾಗಿ ಒಂದು ವಿಧಿಯಂತೆ, ಅಂದ್ರೆ ಅನಿವಾರ್ಯವಾಗಿ ಭಾರತವನ್ನ ಆಹ್ವಾನ ಮಾಡಲಾಗಿದೆಯಾ ಅನ್ನೋ ಅನುಮಾನವನ್ನ ಬಲಪಡಿಸುತ್ತೆ. ಭಾರತದ ಪ್ರಧಾನಿಗೆ ಕೊನೆ ಕ್ಷಣದಲ್ಲಿ ನೀವು ಬಯಸಿದ್ರೆ ಬನ್ನಿ ಎಂಬ ಧಾಟಿಯಲ್ಲಿ ಆಹ್ವಾನ ನೀಡಲಾಗಿದೆ ಅನ್ನೋದು ಭಾರತದ ಜಾಗತಿಕ ಸ್ಥಾನಮಾನಕ್ಕೆ ಒಂದು ಕಪ್ಪು ಚುಕ್ಕೆ ಅಲ್ವೇ? ಭಾರತದಂತಹ ಮಹತ್ವಾಕಾಂಕ್ಷೆಯ ರಾಷ್ಟ್ರ ಇಂತಹ ಔಪಚಾರಿಕ ಆಹ್ವಾನಗಳನ್ನ ಯಾಕೆ ಸ್ವೀಕರಿಸಬೇಕು ಅನ್ನೋ ಪ್ರಶ್ನೆ ಉದ್ಭವಿಸುತ್ತೆ. ಈ ತಡವಾದ ಆಹ್ವಾನವನ್ನ ಪ್ರಧಾನಿ ಮೋದಿ ತಕ್ಷಣವೇ ಸ್ವೀಕರಿಸಿದ್ದು ಭಾರತ ಕೆನಡಾ ಸಂಬಂಧಗಳಿಗೆ ನವೀಕೃತ ಹುರುಪು ನೀಡಲಿದೆ ಅಂತ ಹೇಳಿದ್ದಾರೆ. ಆದರೆ ಈ ಹುರುಪು ಎನ್ನುವುದು ವಾಸ್ತವನ ಅಥವಾ ಕೇವಲ ಮಾತಿನ ಅಲಂಕಾರನ? ಜಾಗತಿಕ ರಾಜತಾಂತ್ರಿಕತೆಯಲ್ಲಿ ಕೊನೆ ಕ್ಷಣದ ಆಹ್ವಾನಗಳು ಸಾಮಾನ್ಯವಾಗಿ ಆತಿಥೇಯ ರಾಷ್ಟ್ರ ಅತಿಥಿ ರಾಷ್ಟ್ರಕ್ಕೆ ನೀಡುವ ಪ್ರಾಮುಖ್ಯತೆಯ ಕೊರತೆಯನ್ನ ಅಥವಾ ನಿರ್ಲಕ್ಷ್ಯವನ್ನ ಸೂಚಿಸುತ್ತೆ. ಈ ವಿಷಯವನ್ನ ಸರ್ಕಾರ ಮತ್ತು ಅದರ ಪರವಾದ ಮಾಧ್ಯಮಗಳು ಹೇಗೆ ಬಿಂಬಿಸ್ತಿವೆ ಅನ್ನೋದು ಹೆಚ್ಚು ಪ್ರಶ್ನಾರ್ಹವಾಗಿದೆ. ಮಡಿಲ ಮಾಧ್ಯಮಗಳು ಈ ಆಹ್ವಾನವನ್ನ ಭಾರತದ ಜಾಗತಿಕ ವರ್ಚಸ್ಸಿಗೆ ಒಂದು ದೊಡ್ಡ ಗೆಲುವು ಅಂತ ಬಿಂಬಿಸ್ತಿವೆ. ಆದರೆ ಇಷ್ಟು ತಡವಾದ ಆಹ್ವಾನವನ್ನ ಗೆಲುವು ಅಂತ ಪರಿಗಣಿಸೋದು ಎಷ್ಟು ಸಮಂಜಸ? ಇದು ಭಾರತದ ರಾಜತಾಂತ್ರಿಕ ದೌರ್ಬಲ್ಯವನ್ನ ಮರೆಮಾಚುವ ಪ್ರಯತ್ನ ಅಲ್ವಾ? G7 ಆಹ್ವಾನದ ಬಗ್ಗೆ ಗೊಂದಲಗಳಿದ್ದಾಗ ಮತ್ತು ಪ್ರಧಾನಿ ಮೋದಿ ಅವರಿಗೆ ಆಹ್ವಾನ ಸಿಕ್ಕಿಲ್ಲ ಅಂತ ವರದಿಗಳು ಬಂದಾಗ ಇದೇ ಮಾಧ್ಯಮಗಳು G7ಗೆ ಯಾವುದೇ ಮೌಲ್ಯ ಇಲ್ಲ ಅಂತ ವಾದಿಸಿದ್ವು. G7 ಶೃಂಗಸಭೆ ಹಳೆಯದ್ದಾಗಿದೆ, ಅದರ ಪ್ರಸ್ತುತತೆ ಕಡಿಮೆಯಾಗಿದೆ ಮತ್ತು ಭಾರತದಂತಹ ಹೊಸ ಶಕ್ತಿಗಳಿಗೆ ಅದರಿಂದ ಕಲಿಯಲು ಏನೂ ಇಲ್ಲ ಅಂತ ವಾದಿಸಲಾಗಿತ್ತು. ಈಗ ಆಹ್ವಾನ ಬಂದಾಗ ಅದೇ ಶೃಂಗಸಭೆಗೆ ದಿಢೀರನೆ ಮೌಲ್ಯ ಹೆಚ್ಚಾಗಿದೆಯಾ? ಇದು ಪ್ರಧಾನಿಯವರ ವರ್ಚಸ್ಸನ್ನ ಕಾಪಾಡಿಕೊಳ್ಳೋಕೆ ಮಾಡ್ತಿರುವ ಪ್ರಯತ್ನ ಅಲ್ವಾ? ಈ ರೀತಿಯ ದ್ವಂದ್ವ ನಿಲುವು ದೇಶದ ರಾಜತಾಂತ್ರಿಕತೆಗೆ ಧಕ್ಕೆ ತರೋದಲ್ಲದೆ ಜನರಲ್ಲಿ ಗೊಂದಲ ಮೂಡಿಸುತ್ತೆ. ಭಾರತದ ವಿದೇಶಾಂಗ ನೀತಿ ಯಾವ ದಿಕ್ಕಿನಲ್ಲಿ ಸಾಗ್ತಿದೆ ಅನ್ನೋ ಸ್ಪಷ್ಟತೆ ಇಲ್ಲದೆ ಇರೋದು ಈ ರೀತಿಯ ಘಟನೆಗಳಿಂದ ಎದ್ದು ಕಾಣುತ್ತೆ. ಭಾರತದ ವಿದೇಶಾಂಗ ನೀತಿ ನಮ್ಮ ದೇಶದ ಜಾಗತಿಕ ವರ್ಚಸ್ಸು ಹೆಚ್ಚಾಗಿದೆ ಅಂತ ನಿರಂತರವಾಗಿ ಹೇಳ್ತಿದೆ. ವಿಶ್ವಗುರು ಅನ್ನೋ ಪರಿಕಲ್ಪನೆಯನ್ನ ಗಟ್ಟಿಗೊಳಿಸೋಕೆ ಪ್ರಯತ್ನಿಸ್ತಿದೆ. ಆದರೆ G7 ಆಹ್ವಾನದಂತಹ ಘಟನೆಗಳು, ಈ ಘೋಷಣೆಗಳು ಕೇವಲ ಮೇಲ್ಮಟ್ಟದ ಮಾತುಗಳೇ ಹೊರತು ವಾಸ್ತವದಲ್ಲಿ ಭಾರತದ ಸ್ಥಾನಮಾನ ಅಷ್ಟಾಗಿ ಸುಧಾರಿಸಿಲ್ಲ ಅನ್ನೋದನ್ನ ತೋರಿಸುತ್ತೆ. ಇತರ ಪ್ರಮುಖವಲ್ಲದ ದೇಶಗಳಿಗೆ ಮೊದಲೇ ಆಹ್ವಾನ ಸಿಗುವಾಗ ಭಾರತದಂತಹ ಪ್ರಮುಖ ಹಾಗೂ ದೊಡ್ಡ ದೇಶಕ್ಕೆ ಕೊನೆ ಕ್ಷಣದಲ್ಲಿ ಆಹ್ವಾನ ನೀಡೋದು ನಮ್ಮ ವಿದೇಶಾಂಗ ಸಂಬಂಧಗಳ ವಿಫಲತೆಯನ್ನ ಸೂಚಿಸುತ್ತೆ. ಇದು ಜಾಗತಿಕವಾಗಿ ಭಾರತದ ರಾಜತಾಂತ್ರಿಕ ಕುಸಿತವನ್ನ ತೋರಿಸುತ್ತೆ. ಪ್ರಧಾನಿ ಮೋದಿ ಅವರು ಈ ಆಹ್ವಾನಕ್ಕಾಗಿ ಕಾಯ್ತಿದ್ರಾ ಮತ್ತು ಸಿಕ್ಕಿದ ತಕ್ಷಣ ಹೌದು ನಾನು ಬರ್ತೀನಿ ಅಂತ ಹೇಳೋಕೆ ತುದಿಗಾಲಲ್ಲಿ ನಿಂತಿದ್ರ ಅನ್ನುವಂತೆ ಭಾಸವಾಗ್ತಿದೆ. ಒಂದು ಬಲವಾದ ಮತ್ತು ಸ್ವತಂತ್ರ ವಿದೇಶಾಂಗ ನೀತಿ ಇರುವ ದೇಶ ಇಂತಹ ವಿಳಂಬಿತ ಮತ್ತು ಔಪಚಾರಿಕ ಆಹ್ವಾನಗಳನ್ನ ಸ್ವೀಕರಿಸತ್ತ? ಭಾರತದಂತಹ ದೊಡ್ಡ ರಾಷ್ಟ್ರಕ್ಕೆ ಇಂತಹ ಸಂದರ್ಭಗಳು ನಿಜಕ್ಕೂ ಮುಜುಗರದ ವಿಷಯಗಳಲ್ಲವ? ಈ ಪ್ರಶ್ನೆಗಳಿಗೆ ಉತ್ತರ ಸಿಗೋವರೆಗೂ ಭಾರತದ ಜಾಗತಿಕ ವರ್ಚಸ್ಸು ಕೇವಲ ಘೋಷಣೆಯಾಗಿಯೇ ಉಳಿಯಲಿದೆ. ಅಷ್ಟೇ ಅಲ್ಲದೆ G7 ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ ಅವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಭೇಟಿ ಮಾಡೋದು ಕೂಡ ಒಂದು ಸೂಕ್ಷ್ಮ ವಿಷಯ. ಕಾಶ್ಮೀರ ವಿಷಯದಲ್ಲಿ ಟ್ರಂಪ್ ಅವರು ಮಧ್ಯಸ್ಥಿಕೆ ವಹಿಸಿದ್ದಾಗಿ ಪದೇ ಪದೇ ಹೇಳಿಕೆ ನೀಡಿದ್ದರೂ ಭಾರತದ ವಿದೇಶಾಂಗ ಸಚಿವಾಲಯ ಅದನ್ನ ನಿರಾಕರಿಸ್ತಾನೆ ಬಂದಿದೆ. ಟ್ರಂಪ್ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಬಂದಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಟ್ರಂಪ್ ಅವರನ್ನ ಭೇಟಿ ಮಾಡಿದಾಗ ಯಾವ ರೀತಿಯ ಮಾತುಕತೆ ನಡೆಯುತ್ತೆ ಮತ್ತು ಭಾರತದ ನಿಲುವನ್ನ ಹೇಗೆ ಸಮರ್ಥಿಸಿಕೊಳ್ಳಲಾಗುತ್ತೆ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಬ್ರಿಟಿಷ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರೊಂದಿಗಿನ ಸಂಭಾವ್ಯ ಸಭೆ ಭಾರತ ಯುಕೆ ಮುಕ್ತ ವ್ಯಾಪಾರ ಒಪ್ಪಂದದ ಅಂತಿಮವಾದ ನಂತರದ ಮೊದಲ ಸಭೆಯಾಗಿರುತ್ತೆ. ಆದರೆ ಈ ಸಭೆಗಳಿಗೂ ಕೂಡ ಸೂಕ್ತ ಸಿದ್ಧತೆಯ ಸಮಯವಿಲ್ಲ ಅನ್ನೋದು ಗಮನಾರ್ಹ. ಈ ಘಟನೆಗಳು ಭಾರತದ ವಿದೇಶಾಂಗ ಸಂಬಂಧಗಳಲ್ಲಿ ಆಳವಾದ ವಿಮರ್ಶೆಯ ಅಗತ್ಯವನ್ನ ಸೂಚಿಸುತ್ತೆ. ನಾವು ನಿಜವಾಗಿಯೂ ಜಾಗತಿಕ ವೇದಿಕೆಗಳಲ್ಲಿ ಗೌರವವನ್ನ ಗಳಿಸ್ತಿದ್ದೀವಾ ಅಥವಾ ಕೇವಲ ಅನಿವಾರ್ಯ ಅತಿಥಿಗಳಾಗಿ ಭಾಗವಹಿಸ್ತಿದ್ದೀವಾ? ಈ ತಡವಾದ ಆಹ್ವಾನ ಭಾರತದ ರಾಜತಾಂತ್ರಿಕರಿಗೆ ಒಂದು ಪಾಠ ಆಗಬೇಕು. ದೇಶದ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳೋಕೆ ಮತ್ತು ಜಾಗತಿಕ ಮನ್ನಣೆಯನ್ನ ಗಳಿಸೋಕೆ ಕೇವಲ ಘೋಷಣೆಗಳಲ್ಲದೆ ದೃಢವಾದ ಮತ್ತು ಚಾಣಾಕ್ಷ ರಾಜತಾಂತ್ರಿಕತೆಯನ್ನು ಅಳವಡಿಸಿಕೊಳ್ಳುವುದು ಅತ್ಯಗತ್ಯ.
ಇಲ್ಲದೇ ಇದ್ರೆ ಭಾರತದ ವಿಶ್ವಗುರು ಕನಸು ಕೇವಲ ಕನಸಾಗಿಯೇ ಉಳಿಯುತ್ತೆ. ಇದು ಭಾರತೀಯರಿಗೆ ಅವಮಾನಕಾರಿ ಸಂಗತಿಯೇ ಹೊರತು ಹೆಮ್ಮೆಯಲ್ಲ ಅನ್ನೋದನ್ನ ಒಪ್ಪಿಕೊಳ್ಳುವ ಧೈರ್ಯ ರಾಜಕೀಯ ನಾಯಕರಿಗೆ ಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.